Hello friends, welcome to my YouTube channel. ಇವತ್ತಿನ ದಿನ ನಮ್ಮದು ವ್ಲಾಗ್ ಏನಪ್ಪ ಅಂದರೆ, ನನ್ನ ತಂಗಿ ಮಗಂದು ಹ್ಯಾಪಿ ಮೊದಲನೇ ವರ್ಷದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಆಗಿ ಚಿಕ್ಕದಾಗಿ ಚೊಕ್ಕವಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಮನೆಯಲ್ಲೇ ನಾವು ಕುಕ್ಕಿಂಗ್ನೆಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಇವಳು ನಮ್ಮ ದೊಡ್ಡಮ್ಮನ ಮಗಳು ವಿಜಯಲಕ್ಷ್ಮಿ ಅಂತ, ಅವಳು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ಹಾಗಾಗಿ ಈ ಕಡೆ ಸಣ್ಣದಾಗಿ ಸಾಂಬಾರು, ಅನ್ನ, ರೈಸು ಮತ್ತು ಪಲಾವು ಈ ರೀತಿಯಲ್ಲಿ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ವಿ. ಮನೆಯಲ್ಲಿ ಗಲಾಟೆ, ಈ ಕಡೆ ಎಲ್ಲ ಸಾಮಾನು ತೊಗೊಂಡು ಒಬ್ಬೊಬ್ಬರೇ ಎಲ್ಲ ಒಂದೊಂದು ಕೆಲಸ ತೊಗೊಂಡು ಮಾಡ್ತಾಯಿದ್ವಿ. ಮನೆ ಪೂರ್ತಕ್ಕೆ ಅಕ್ಕಪಕ್ಕದ ಜನಗಳಿಗೆ ಹೇಳೋದಕ್ಕೆ ಅಂತ ಸೆಲೆಬ್ರೇಷನ್ಗೋಸ್ಕರ ಮಾಡಿದ್ದು. ಹಾಗೆ ಇದು ಎಲ್ಲ ಮಕ್ಕಳು ಕೂಡ ಆಟ ಆಡ್ತಿದ್ರು. ಒಂದು ಕಡೆ ಎಲ್ಲ ಆಟ ಆಡಿಕೊಂಡು ಇನ್ನೊಂದು ಕಡೆ ಎಲ್ಲ ಕು ಅಡುಗೆ ಮಾಡ್ತಾ ಎಂಜಾಯ್ ಮಾಡಿದ್ವಿ. ಒಂಥರ ಮಜವಾಗಿತ್ತು, ಚೆನ್ನಾಗಿತ್ತು. ಹಾಗೆ ಏನೇನಪ್ಪ ಅಂದರೆ, ಈ ಕಡೆ ಪಲಾವ್ಗೆ ಎಲ್ಲ ಹೆಚ್ಕೊಂಡು ಪಲಾವ್ ಆಲ್ರೆಡಿ ರೆಡಿ ಮಾಡಿದ್ದಾರೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ ಪಲಾವು. ತುಂಬ ಚೆನ್ನಾಗಿ ಮಾಡ್ತಾರೆ ಇವರು ಅಡುಗೆನ. ಹಾಗೆ ಇವಳು ನಮ್ಮ ಮಾವನ ಮಗಳು. ಇಲ್ಲಿ ಮಕ್ಕಳೆಲ್ಲ ಒಂದು ಕಡೆ ಒದ್ದಾಡ್ಕೊಂಡು ಆಟ ಆಡ್ಕೊಂಡಿದ್ದಾರೆ. ಮೈಸೂರಿನಲ್ಲೇ ಮಾಡಬೇಕು ಅಂತ, ಹಾಗಾಗಿ ಅವಳು ನನ್ನ ತಂಗಿ ಅವರೆಲ್ಲ ಅವ್ರ ಹಸ್ಬೆಂಡು ಪಾಪು ಎಲ್ಲ ಕೂಡ ಬಂದಿದ್ದರು. ಸಮ್ಮರ್ ಆಗಿರೋದ್ರಿಂದ ಭಾಳ ಬಿಸಿಲಿದ್ದಿದ್ದರಿಂದ ಸ್ವಲ್ಪ ಹಾಗೆ ಆ ಫ್ರೂಟ್ಸ್ ಎಲ್ಲನೂ ತೊಗೊಂಡು ಬಂದು ಕಟ್ ಮಾಡ್ಕೊಂಡು ಎಲ್ಲರೂ ತಿಂದು ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಮಾತುಕತೆ, ಹರಟೆ ಈ ಥರ ಎಲ್ಲ ಮಾತಾಡಿದ್ವಿ. ಹಾಗೆಯೇ ಸಂಜೆ ಈವ್ನಿಂಗ್ ಸೆಲೆಬ್ರೇಷನ್ ಇದ್ದಿದ್ದರಿಂದ ನಾವು ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲ ಡೆಕೋರೇಟ್ಗೆ ನಾವು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ಒಬ್ಬರನ್ನ ಕರೆಸಿ, ನನ್ನ ತಂಗಿ ಅದು ಶ ಸಿಂಪಲ್ಲಾಗೇ ಡೆಕೋರೇಷನ್ ಮಾಡಿಸಿದ್ಲು. ನಮ್ಮನೆ ತಾರಸಿ ಮೇಲೇ ಮಾಡಿದ್ದು. ಹಾಗಾಗಿ ಅದು ಸ್ವಲ್ಪ ಸಿಂಪಲಾಗಿದ್ದರೂ ನೋಡೋಕ್ಕೆ ಚೆನ್ನಾಗಿತ್ತು. ಸಾಕಷ್ಟು ಮನೆ ಪೂರ್ತದಲ್ಲಿ ಸಿಂಪಲ್ಲಾಗಿ ಮಾಡೋಕ್ಕೆ ಡೆಕೋರೇಷನ್ ಚೆನ್ನಾಗಿತ್ತು. ಅದು ಡೆಕೋರೇಷನೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ ಕ್ಲಿಪ್ಪು. ಸೊ ಹಾಗಾಗಿ ಇದೇ ನೋಡಿ ನಮ್ಮ ಚಿಂಟುದು ಬರ್ಡೇ ಕೇಕು ತುಂಬಾ ಚೆನ್ನಾಗಿ ಬಂದಿದೆ. ಕೇಕ್ ಮಾತ್ರ ಆಸಮ್ ಆಗಿತ್ತು. ಕ್ರಿಕೆಟ್ ಫೀಲ್ಡಿನ ಸಂಬಂಧಪಟ್ಟಾಗೆ ಅವನ್ನ ಕ್ರಿಕೆಟಿಂಗ್ ಮಾಡಬೇಕಂತ ನನ್ನ ತಂಗಿಗೆ ಭಾಳ ಇಷ್ಟ ಇತ್ತು, ಇಷ್ಟ ಇದೆ. ಸೊ ಹಾಗಾಗಿ ಈ ಥರ ಕೇಕ್ನ ಆರ್ಡ್ರ್ ಮಾಡಿದ್ಲು ಮೊದಲನೇ ವರ್ಷದಕ್ಕೇ. ಹಾಗೆ ಎಲ್ಲ ಮಕ್ಕಳು ಬಂದಿದ್ದರು, ತುಂಬ ಎಂಜಾಯ್ ಮಾಡಿದ್ರು. ನಮ್ಮ ಚಿಂಟು ಅಂತೂ ಭಾಳನೇ ಖುಷಿಯಾಗಿದ್ದ. ಒಂದೊಂದು ಸಲಿಗೆ ಕಿರಿಕಿರಿ ಮಾಡ್ತಿದ್ದ. ಸ್ವಲ್ಪ ಲೇಟ್ ಬೇರೆ ಆಯಿತು, ಹಾಗಾಗಿ ಲೇಟ್ ನೈಟ್ ಆಗಿದ್ದರಿಂದನೂ ಸ್ವಲ್ಪ ಕಿರಿಕಿರಿ, ನಿದ್ದೆಗೋಸ್ಕರ ಅಳ್ತಿದ್ದ. ಸೆಲೆಬ್ರೇಷನ್ ಭಾಳ ಚೆನ್ನಾಗಾಯಿತು. ಡೆಕೋರೇಷನ್ ಸಿಂಪಲ್ ಆಗಿದ್ದರೂ ಚೆನ್ನಾಗಾಗಿತ್ತು. ಎಲ್ಲರೂ ಬಂದಿದ್ದರು ಕೂಡ. ಹಾಗೆ ನಮ್ಮ ನಾವು ಯಾರ್ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಅವರೆಲ್ಲರೂ ಕೂಡ ಬಂದಿದ್ದರು. ಈ ಹಾಗೆ ಮತ್ತು ನಮ್ಮ ನನ್ನ ಮಗಳು ಮತ್ತು ನನ್ನ ಅಕ್ಕನ ಮಕ್ಕಳು, ನನ್ನ ಮಾವನ ಮಕ್ಕಳು ಎಲ್ಲರೂ ಬಂದಿದ್ದರು. ಸೊ ಹಿಂಗೆ ಸಿಂಪಲಾಗಿ ಮಾಡಿದ್ವಿ ಡೆಕೋರೇಷನ್ನು ಎಲ್ಲನೂ. ನಾವು ಎಕ್ಸ್ಟ್ರಾ ಕೂಡ ಬಲೂನ್ ಹಾಕಿದ್ವಿ. ಅವರು ಎಕ್ಸ್ಟ್ರಾ ನಾವು ಡೆಕೋರೇಟ್ ಮಾಡಿಕೊಡಲ್ಲ, ನಾವು ಎಷ್ಟು ಮಾತಾಡಿದ್ದೀವಿ ಅಷ್ಟಕ್ಕೆ ಮಾತ್ರ ಡೆಕೋರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಷ್ಟಕ್ಕೆ ಮಾತ್ರ ಮಾಡಿದರು. ಇನ್ನು ಮಿಕ್ಕಿದ್ದನ್ನು ನಾವೇ ಡೆಕೋರೇಟ್ ಮಾಡ್ಕೊಂಡ್ವಿ. ಹಿಂದೆ ಸ್ಕ್ರೀನ್ ಆಗಿರ್ಬೋದು, ಮುಂದೆ ಎಲ್ಲನೂ ಕೂಡ ಅದ್ರದ್ದೆಲ್ಲ ವೀಡಿಯೋ ಕ್ಲಿಪ್ಗಳನ್ನ ನಾವು ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಎಷ್ಟು ಫೋಟೋಸ್ಗಳಿತ್ತು ಅದನ್ನೇ ನಾನು ವೀಡಿಯೋ ಥರ ಮಾಡಿದ್ದೀನಿ. ಈ ರೀತಿ ಇತ್ತು ನಮ್ಮ ಚಿಂಟು ಹ್ಯಾಪಿ ಬರ್ತಡೇ. ಮತ್ತು ನಿಮಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ಇವಾಗ ವ್ಲಾಗ್ನ ಮುಗಿಸ್ತೀನಿ.